Sankshipta Shri Shivapurana Shri Rudra Samhita ಯುದ್ಧಖಂಡ. ದೇವತೆಗಳು ರುದ್ರನ ಬಳಿಗೆ ಹೋಗಿ ತಮ್ಮ ದುಃಖವನ್ನು ನಿವೇದಿಸಿಕೊಳ್ಳುವುದು. ರುದ್ರನ ಮೂಲಕ ಅವರಿಗೆ ಆಶ್ವಾಸನೆ. ಶಂಖಚೂಡನು ಸೈನ್ಯ ಸಹಿತ ಪುಷ್ಪ ಭದ್ರಾ ನದಿಯ ತಟದಲ್ಲಿ ಬೀಡು ಬಿಟ್ಟಿದ್ದು ಹಾಗೂ ದಾನವರಾಜನ ದೂತ ಮತ್ತು ಶಿವನ ಮಾತುಕತೆ. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಅನಂತರ ಅತ್ಯಂತ ದೀನರಾದ ಬ್ರಹ್ಮ ಮತ್ತು ವಿಷ್ಣುವಿನ ವಚನವನ್ನು ಕೇಳಿ ಶಿವನು ಮುಗುಳ್ನಕ್ಕು ಮೇಘ ಗರ್ಜನೆಯಂತೆ ಗಂಭೀರವಾಣಿಯಿಂದ ಇಂತೆಂದನು. ಶಿವನು ಹೇಳಿದನು, ಎಲೈ ಹರಿಯೇ, ಬ್ರಹ್ಮನೇ, ಶಂಖಚೂಡನಿಂದ ಉಂಟಾದ ಭಯವನ್ನು ನೀವು ಸರ್ವಥಾ ತ್ಯಜಿಸಿರಿ. ನಿಸ್ಸಂದೇಹವಾಗಿ ನಿಮ್ಮ ಕಲ್ಯಾಣವಾಗುವುದು. ನಾನು ಶಂಖಚೂಡನ ಎಲ್ಲ ವೃತ್ತಾಂತವನ್ನು ಯಥಾರ್ಥವಾಗಿ ತಿಳಿದಿರುವೆನು. ಇವನು ಹಿಂದಿನ ಜನ್ಮದಲ್ಲಿ ಓರ್ವ ಗೋಪನಾಗಿದ್ದನು. ಅವನು ಐಶ್ವರ್ಯಶಾಲಿ, ಭಗವಾನ್ ಶ್ರೀಕೃಷ್ಣನ ಭಕ್ತನಾಗಿದ್ದನು. ಇವನ ಹೆಸರು ಸುದಾಮ ಎಂದಿತ್ತು. ಆ ಸುದಾಮನೇ ರಾಧಾದೇವಿಯ ಶಾಪದಿಂದ ಶಂಖಚೂಡ ಎಂಬ ದಾನವರಾಜನಾಗಿ ಹುಟ್ಟಿರುವನು. ಇವನು ಪರಮಧರ್ಮಜ್ಞನು, ದೇವತೆಗಳಲ್ಲಿ ದ್ರೋಹ ಮಾಡುವವನೂ ಆಗಿದ್ದಾನೆ. ಇವನು ದುರ್ಬುದ್ಧಿಯಿಂದ ತನ್ನ ಉತ್ಕೃಷ್ಟ ಬಲದ ಭರವಸೆಯಿಂದ ಸಮಸ್ತ ದೇವತೆಗಳಿಗೆ ಕ್ಲೇಶವನ್ನು ಕೊಡುತ್ತಿರುವನು. ಈಗ ನೀವು ಪ್ರೇಮದಿಂದ ನನ್ನ ಮಾತನ್ನು ಕೇಳಿರಿ ಮತ್ತು ದೇವತೆಗಳನ್ನು ಆನಂದಿತರಾಗಿಸಲು ಬೇಗನೆ ಕೈಲಾಸವಾಸಿ ರುದ್ರನ ಬಳಿಗೆ ಹೋಗಿರಿ. ಆ ರುದ್ರ ರೂಪವು ನನ್ನದೇ ಉತ್ತಮ ಪೂರ್ಣ ರೂಪವಾಗಿದೆ. ನಾನೇ ದೇವತೆಗಳ ಕಾರ್ಯಸಿದ್ಧಿಗಾಗಿ ಬೇರೆಯಾದ ಸ್ವರೂಪವನ್ನು ಧರಿಸಿ ಅಲ್ಲಿ ಪ್ರಕಟನಾಗಿರುವೆನು. ನನ್ನ ಆ ರೂಪವು ಐಶ್ವರ್ಯಶಾಲಿ ಹಾಗೂ ಪರಿಪೂರ್ಣತಮವಾಗಿದೆ. ಹರಿಯೇ, ಅದಕ್ಕಾಗಿ ನಾನು ಭಕ್ತರ ವಶೀಭೂತನಾಗಿ ಕೈಲಾಸ ಪರ್ವತದಲ್ಲಿ ಸದಾ ವಾಸ ಮಾಡುತ್ತಿರುವೆನು. ಅನಂತರ ಕೈಲಾಸಕ್ಕೆ ಹೋಗಿ ದೇವತೆಗಳು ಭಗವಾನ್ ಮಹೇಶನನ್ನು ಸ್ತುತಿಸುತ್ತಾ ಕೊನೆಗೆ, ಮಹೇಶಾನನೇ, ನೀನಾದರೂ ಕೃಪೆಯ ಆಗರವಾಗಿರುವೆ. ದೀನರನ್ನು ಉದ್ಧರಿಸುವುದು ನಿನ್ನ ಪಣವೇ ಆಗಿದೆ. ಸ್ವಾಮಿ, ದಾನವರಾಜ ಶಂಖಚೂಡನನ್ನು ವಧಿಸಿ ಇಂದ್ರನನ್ನು ಅವನ ಭಯದಿಂದ ಬಿಡಿಸು ಹಾಗೂ ದೇವತೆಗಳನ್ನು ಈ ವಿಪತ್ತಿನಿಂದ ಮೇಲೆತ್ತು ಎಂದು ಬೇಡಿಕೊಂಡರು. ಆಗ ಭಕ್ತವತ್ಸಲ ಶಂಭುವು ದೇವತೆಗಳ ಈ ಪ್ರಾರ್ಥನೆಯನ್ನು ಕೇಳಿ ನಕ್ಕು ಬಿಟ್ಟನು ಮತ್ತು ಮೇಘಗರ್ಜನೆಯಂತೆ ಗಂಭೀರವಾಣಿಯಿಂದ ನುಡಿದನು. ಶ್ರೀಶಂಕರನು ಹೇಳಿದನು, ಎಲೈ ಹರಿಯೇ, ಬ್ರಹ್ಮನೇ, ದೇವತೆಗಳೇ, ನೀವು ನಿಮ್ಮ ನಿಮ್ಮ ಸ್ಥಾನಗಳಿಗೆ ಮರಳಿ ಹೋಗಿರಿ. ನಾನು ನಿಶ್ಚಯವಾಗಿಯೂ ಸೈನ್ಯದೊಂದಿಗೆ ಶಂಖಚೂಡನನ್ನು ವಧಿಸುವೆನು. ಇದರಲ್ಲಿ ಕೊಂಚವೂ ಸಂಶಯವಿಲ್ಲ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಮಹೇಶ್ವರನ ಆ ಅಮೃತಮಯ ವಚನವನ್ನು ಕೇಳಿ ಸಮಸ್ತ ದೇವತೆಗಳಿಗೆ ಪರಮಾನಂದವಾಯಿತು. ಇನ್ನು ಶಂಖಚೂಡನು ಸತ್ತೇ ಹೋದನು ಎಂದು ಅವರು ತಿಳಿದುಕೊಂಡರು. ಆಗ ಮಹೇಶ್ವರನ ಚರಣಗಳಲ್ಲಿ ಪ್ರಣಾಮಗೈದು ವಿಷ್ಣುವು ವೈಕುಂಠಕ್ಕೂ, ಬ್ರಹ್ಮದೇವರು ಸತ್ಯಲೋಕಕ್ಕೂ, ಸಮಸ್ತ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೂ ತೆರಳಿದರು. ಇತ್ತ ಪರಮೇಶ್ವರನು ದುಷ್ಟರಿಗೆ ಕಾಲಸ್ವರೂಪನು, ಸತ್ಪುರುಷರ ಗತಿಸ್ವರೂಪನೂ ಆದ ಆ ಮಹಾರುದ್ರನು ದೇವತೆಗಳ ಇಚ್ಛೆಯಂತೆ ಮನಸ್ಸಿನಲ್ಲಿ ಶಂಖಚೂಡನನ್ನು ವಧಿಸಲು ನಿಶ್ಚಯಿಸಿದನು.
ಆಗ ಅವನು ಸಂತೋಷದಿಂದ ತನ್ನ ಪ್ರೇಮಿ ಗಂಧರ್ವರಾಜ ಚಿತ್ರರಥನನ್ನು ದೂತನನ್ನಾಗಿಸಿ ಶೀಘ್ರವಾಗಿ ಶಂಖಚೂಡನ ಬಳಿಗೆ ಕಳಿಸಿದನು. ಚಿತ್ರರಥನು ಅಲ್ಲಿಗೆ ಹೋಗಿ ಶಂಖಚೂಡನನ್ನು ತುಂಬಾ ಸಮಜಾಯಿಸಿ ಹೇಳಿದನು. ಆದರೆ ಅವನು ಯುದ್ಧವಿಲ್ಲದೆ ದೇವತೆಗಳಿಗೆ ರಾಜ್ಯವನ್ನು ಮರಳಿಸುವುದನ್ನು ಒಪ್ಪಿಕೊಳ್ಳಲಿಲ್ಲ. ಮಹೇಶ್ವರನೊಂದಿಗೆ ಯುದ್ಧ ಮಾಡದೆ ರಾಜ್ಯವನ್ನಾಗಲಿ ಅಧಿಕಾರವನ್ನಾಗಲಿ ಹಿಂದಿರುಗಿಸಲಾರೆನು ಎಂದು ನಾನು ನಿಶ್ಚಯಿಸಿರುವೆನು. ನೀನು ಕಲ್ಯಾಣಕರ್ತನಾದ ರುದ್ರನ ಬಳಿಗೆ ಹೋಗಿ ನಾನು ಹೇಳಿದ ಮಾತನ್ನು ಯಥಾರ್ಥವಾಗಿ ಅವನಲ್ಲಿ ಹೇಳು. ಅವನಿಗೆ ಉಚಿತವಾಗಿ ಕಂಡಂತೆ ಮಾಡಲಿ. ನೀನು ವ್ಯರ್ಥವಾಗಿ ಗಳಹಬೇಡ. ಸನತ್ಕುಮಾರರು ಹೇಳುತ್ತಾರೆ, ಮುನಿಶ್ರೇಷ್ಠರೇ, ಹೀಗೆ ಕೇಳಿದ ಆ ಶಿವದೂತನಾದ ಪುಷ್ಪದಂತ ಅಂದರೆ ಚಿತ್ರರಥನು ತನ್ನ ಸ್ವಾಮಿ ಮಹೇಶ್ವರನ ಬಳಿಗೆ ಮರಳಿ ಬಂದು ಎಲ್ಲ ಮಾತುಗಳನ್ನು ಸರಿಯಾಗಿ ತಿಳಿಯಪಡಿಸಿದನು. ಆ ದೂತನ ಮಾತನ್ನು ಕೇಳಿ ದೇವತೆಗಳ ಒಡೆಯ ಭಗವಾನ್ ಶಂಕರನು ಕ್ರೋಧಗೊಂಡು ತನ್ನ ವೀರಭದ್ರನೇ ಆದಿ ಗಣಗಳಿಗೆ ಆಜ್ಞಾಪಿಸಿದನು. ರುದ್ರನು ಹೇಳುತ್ತಾನೆ, ಎಲೈ ವೀರಭದ್ರನೇ, ನಂದಿಯೇ, ಕ್ಷೇತ್ರಪಾಲನೆ, ಎಂಟು ಭೈರವರೇ, ಇಂದು ನಾನು ಶೀಘ್ರವಾಗಿ ಶಂಖಚೂಡನನ್ನು ವಧಿಸಲು ಹೊರಡುವೆನು. ಆದ್ದರಿಂದ ನನ್ನ ಅಪ್ಪಣೆಯಂತೆ ಎಲ್ಲ ಬಲಿಷ್ಠರಾದ ಗಣಗಳು ಆಯುಧಗಳಿಂದ ಸಜ್ಜಾಗಿ ಸಿದ್ಧರಾಗಲಿ. ಆಗಲಿ ಕುಮಾರ ಕಾರ್ತಿಕೇಯ ಮತ್ತು ಗಣಪತಿಯರೊಂದಿಗೆ ರಣಯಾತ್ರೆ ಹೊರಡಲಿ. ಭದ್ರಕಾಳಿಯೂ ತನ್ನ ಸೈನ್ಯದೊಂದಿಗೆ ಯುದ್ಧಕ್ಕಾಗಿ ಹೊರಡಲಿ. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಅಪ್ಪಣೆ ಮಾಡಿ ಶಿವನು ತನ್ನ ಸೈನ್ಯದೊಂದಿಗೆ ಹೊರಟನು. ಮತ್ತೆ ಎಲ್ಲ ವೀರಗಣಗಳು ಹರ್ಷಮಗ್ನರಾಗಿ ಅವನ ಹಿಂದೆ ಹಿಂದೆ ನಡೆಯತೊಡಗಿದರು. ಆಗ ಸಮಸ್ತ ಸೈನ್ಯದ ಅಧ್ಯಕ್ಷರಾದ ಸ್ಕಂದ ಮತ್ತು ಗಣೇಶನು ಹರ್ಷಗೊಂಡು ಕವಚವನ್ನು ಧರಿಸಿ ಸಶಸ್ತ್ರರಾಗಿ ಶಿವನ ಹತ್ತಿರಕ್ಕೆ ಬಂದರು. ಮತ್ತೆ ವೀರಭದ್ರ, ನಂದಿ, ಮಹಾಕಾಲ, ಸುಭದ್ರಕ, ವಿಶಾಲಾಕ್ಷ, ಬಾಣಪಿಂಗಲಾಕ್ಷ, ವಿಕಂಪನ, ವಿರೂಪ, ವಿಕೃತಿ, ಮಣಿಭದ್ರ, ಬಾಷ್ಕಲ, ಕಪಿಲ, ದೀರ್ಘದಂಷ್ಟ್ರ, ವಿಕಾರ, ತಾಮ್ರಲೋಚನ, ಕಾಲಂಕರ, ಬಲಿಭದ್ರ, ಕಾಲಜಿಹ್ವ, ಕುಟೀಚರ, ಬಲೋನ್ಮತ್ತ, ರಣಶ್ಲಾಘ್ಯ, ದುರ್ಜಯ ಹಾಗೂ ದುರ್ಗಮ ಮೊದಲಾದ ಮುಖ್ಯ ಮುಖ್ಯ ಸೇನಾಪತಿ ಗಣನಾಯಕರು ಶಿವನೊಂದಿಗೆ ಹೊರಟರು. ಆ ಗಣಗಳ ಸಂಖ್ಯೆ ಕೋಟಿ ಕೋಟಿಯಾಗಿತ್ತು. ಎಂಟು ಭೈರವರು, ಏಕಾದಶ ಭಯಂಕರ ರುದ್ರರು, ಎಂಟು ವಸುಗಳು, ಇಂದ್ರ, ಹನ್ನೆರಡು ಆದಿತ್ಯರು, ಅಗ್ನಿ, ಚಂದ್ರ, ವಿಶ್ವಕರ್ಮ, ಅಶ್ವಿನಿ ಕುಮಾರರಿಬ್ಬರು, ಕುಬೇರ, ಯಮ, ನಿವೃತ್ತಿ, ನಳಕೂಬರ, ವಾಯು, ವರುಣ, ಬುಧ, ಮಂಗಲ ಹಾಗೂ ಇತರ ಗ್ರಹರು, ಪರಾಕ್ರಮಿ ಕಾಮದೇವನು, ಉಗ್ರದಂಷ್ಟ್ರ, ಉಗ್ರದಂಡ, ಕೋರಟ ಮತ್ತು ಕೋಟಭ ಮುಂತಾದವರು ಶೀಘ್ರವಾಗಿ ಮಹೇಶ್ವರನೊಂದಿಗೆ ನಡೆದರು. ಸ್ವತಃ ಮಹೇಶ್ವರಿ ಭದ್ರಕಾಳಿ ದೇವಿಯು ನೂರು ಭುಜಗಳನ್ನು ಧರಿಸಿಕೊಂಡು ಶಿವನೊಂದಿಗೆ ಹೊರಟಳು. ಆಕೆಯು ಉತ್ತಮೋತ್ತಮ ರತ್ನಗಳಿಂದ ಕೂಡಿದ ವಿಮಾನದಲ್ಲಿ ಆರೂಢಳಾಗಿದ್ದಳು.
ಆಕೆಯ ಶರೀರಕ್ಕೆ ಕೆಂಪು ಚಂದನದ ಅನುಲೇಪ ಹಚ್ಚಲಾಗಿತ್ತು ಹಾಗೂ ಕೆಂಪಾದ ಸೀರೆ ಶೋಭಿಸುತ್ತಿತ್ತು. ಅವಳು ಹರ್ಷಮಗ್ನಳಾಗಿ ನಗುತ್ತಾ ಕುಣಿಯುತ್ತಾ ಉತ್ತಮ ಸ್ವರಗಳಿಂದ ಹಾಡುತ್ತಾ ತನ್ನ ಭಕ್ತರಿಗೆ ಅಭಯವನ್ನು ಕೊಡುತ್ತಾ ಶತ್ರುಗಳನ್ನು ಭಯಗೊಳಿಸುತ್ತಿದ್ದಳು. ಆಕೆಯ ಒಂದು ಯೋಜನ ಉದ್ದದ ಭೀಷಣವಾದ ನಾಲಿಗೆಯು ಚಾಚಿತ್ತು. ಅವಳು ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮ, ಗುರಾಣಿ, ಕತ್ತಿ, ಧನುಷ್ಯಬಾಣ, ಒಂದು ಯೋಜನ ವಿಸ್ತಾರವುಳ್ಳ ಆಳವಾದ ಗುಂಡಾದ ಕಪಾಲ, ಗಗನಚುಂಬಿ ತ್ರಿಶೂಲ, ಒಂದು ಯೋಜನ ಉದ್ದವಾದ ಶಕ್ತಿ, ಮುದ್ಗರ, ಮುಸಲ, ವಜ್ರ, ಖಡ್ಗ, ಹರಿತವಾದ ಪರಶು, ವೈಷ್ಣವಾಸ್ತ್ರ, ವಾರುಣಾಸ್ತ್ರ, ವಾಯುವ್ಯಾಸ್ತ್ರ, ನಾಗಪಾಶ, ನಾರಾಯಣಾಸ್ತ್ರ, ಗಂಧರ್ವಾಸ್ತ್ರ, ಬ್ರಹ್ಮಾಸ್ತ್ರ, ಗಾರುಡಾಸ್ತ್ರ, ಪರ್ಜನ್ಯಾಸ್ತ್ರ, ಪಾಶುಪತಾಸ್ತ್ರ, ಜೃಂಭಣಾಸ್ತ್ರ, ಪರ್ವತಾಸ್ತ್ರ, ಮಹಾಪರಾಕ್ರಮಿ ಸೂರ್ಯಾಸ್ತ್ರ, ಕಾಲಕಾಲ, ಮಹಾನಲ, ಮಹೇಶ್ವರಾಸ್ತ್ರ, ಯಮದಂಡಾಸ್ತ್ರ, ಸಂಮೋಹನಾಸ್ತ್ರ, ಸಮರ್ಥ ದಿವ್ಯ ಅಸ್ತ್ರ ಹಾಗೂ ನೂರಾರು ದಿವ್ಯಾಸ್ತ್ರಗಳನ್ನು ಧರಿಸಿದ್ದಳು. ಕೋಟಿ ಕೋಟಿ ಯೋಗಿನಿಯರು, ಡಾಕಿನಿಗಳು ಆಕೆಯೊಂದಿಗೆ ಇದ್ದರು. ಭೂತ, ಪ್ರೇತ, ಪಿಶಾಚ, ಕೂಷ್ಮಾಂಡ, ಬ್ರಹ್ಮರಾಕ್ಷಸ, ವೇತಾಳ ರಾಕ್ಷಸ, ಯಕ್ಷ ಮತ್ತು ಕಿನ್ನರ ಇವರಿಂದ ಸುತ್ತುವರಿದ ಸ್ಕಂದನು ತಂದೆಯ ಬಳಿಗೆ ಬಂದು ಚಂದ್ರಶೇಖರನಿಗೆ ವಂದಿಸಿದನು. ಅವನ ಅಪ್ಪಣೆಯಂತೆ ಪಕ್ಕದಲ್ಲಿ ಸ್ಥಿತನಾಗಿ ಸಹಾಯಕ ಸ್ಥಾನವನ್ನು ಸ್ವೀಕರಿಸಿದನು. ಅನಂತರ ರುದ್ರರೂಪಧಾರಿ ಶಂಭುವು ತನ್ನ ಸಮಸ್ತ ಸೈನ್ಯವನ್ನು ಒಟ್ಟುಗೂಡಿಸಿ ಶಂಖಚೂಡನೊಂದಿಗೆ ಕಾದಾಡಲು ನಿರ್ಭಯನಾಗಿ ಮುಂದುವರಿದನು. ದೇವತೆಗಳ ಉದ್ಧಾರಕ್ಕಾಗಿ ಚಂದ್ರಭಾಗ ನದಿಯ ತಟದಲ್ಲಿ ಮನೋಹರ ವಟವೃಕ್ಷದ ಕೆಳಗೆ ನಿಂತು ಬಿಟ್ಟನು. ವ್ಯಾಸರೇ, ಅತ್ತ ಶಿವದೂತನು ಹೊರಟು ಹೋದಾಗ ಪ್ರತಾಪಿ ಶಂಖಚೂಡನು ಅರಮನೆಯೊಳಗೆ ಹೋಗಿ ತುಳಸಿಯ ಬಳಿ ಎಲ್ಲ ವೃತ್ತಾಂತವನ್ನು ಹೇಳಿದನು. ಶಂಖಚೂಡನು ಹೇಳಿದನು, ದೇವಿ, ಶಂಭುವಿನ ದೂತನಿಂದ ರಣ ನಿಮಂತ್ರಣವನ್ನು ಕೇಳಿ ನಾನು ಯುದ್ಧಕ್ಕಾಗಿ ಸಿದ್ಧನಾಗಿರುವೆನು. ಅವನೊಡನೆ ಹೋರಾಡಲು ನಿಶ್ಚಯವಾಗಿ ನಾನು ಹೋಗುವೆನು. ಅದಕ್ಕಾಗಿ ನೀನು ಸಮ್ಮತಿಯನ್ನು ಕೊಡು. ಹೀಗೆ ಹೇಳಿ ಆ ಜ್ಞಾನಿಯು ಪ್ರಿಯೆಯನ್ನು ನಾನಾ ರೀತಿಯಿಂದ ಸಮಜಾಯಿಸಿದನು. ಮತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾರ್ಥ ಕೃತ್ಯಗಳನ್ನೆಲ್ಲ ಪೂರೈಸಿ ನಿತ್ಯ ಕರ್ಮಗಳನ್ನು ಮುಗಿಸಿ ಬಹಳಷ್ಟು ದಾನಗಳನ್ನು ಕೊಟ್ಟನು. ಬಳಿಕ ತನ್ನ ಪುತ್ರನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ದಾನವರಿಗೆ ರಾಜನನ್ನಾಗಿಸಿ ತನ್ನ ಪತ್ನಿ, ರಾಜ್ಯ, ಸಕಲ ಸಂಪತ್ತನ್ನು ಅರ್ಪಿಸಿದನು. ಮತ್ತೆ ಅವನ ಪ್ರಿಯೆ ತುಳಸಿಯು ಅಳುತ್ತಾ ಆತನ ರಣಯಾತ್ರೆಯನ್ನು ತಡೆಯುತ್ತಿದ್ದಾಗ ಶಂಖಚೂಡನು ಅನೇಕ ವಿಧದ ಕಥೆಗಳನ್ನು ಹೇಳಿ ಧೈರ್ಯ ತುಂಬಿದನು. ಅನಂತರ ಆ ದಾನವರಾಜನು ಕವಚವನ್ನು ತೊಟ್ಟು ಯುದ್ಧಕ್ಕಾಗಿ ಸಿದ್ಧನಾಗಿ ತನ್ನ ವೀರ ಸೇನಾಪತಿಯನ್ನು ಕರೆಸಿ ಆದೇಶವನ್ನಿತ್ತನು. ಶಂಖಚೂಡನು ಹೇಳಿದನು, ಸೇನಾಪತಿಯೇ, ಸಮಸ್ತ ಕಾರ್ಯಗಳಲ್ಲಿ ಕುಶಲರು, ಸಮರದಲ್ಲಿ ಶೋಭಿಸುವವರು ಆದ ನನ್ನ ಎಲ್ಲ ವೀರರು ಕವಚವನ್ನು ತೊಟ್ಟು ಯುದ್ಧಕ್ಕಾಗಿ ಸಿದ್ಧರಾಗಿ ಹೊರಡಲಿ.
ಶೂರ, ವೀರ, ದಾನವರ ಮತ್ತು ದೈತ್ಯರ ಎಂಬತ್ತಾರು ತುಕಡಿಗಳು ಹಾಗೂ ಬಲಶಾಲಿ ಕಂಕರ ಭಯವಿಲ್ಲದ ಸೇನೆಗಳು ಅಸ್ತ್ರಶಸ್ತ್ರಗಳಿಂದ ಸುಸಜ್ಜಿತರಾಗಿ ನಗರದಿಂದ ಹೊರಬೀಳಲಿ. ಕೋಟಿ ಕೋಟಿ ಪ್ರಕಾರಗಳಿಂದ ಪರಾಕ್ರಮಗಳನ್ನು ಪ್ರಕಟಿಸುವ ಅಸುರರ ಐವತ್ತು ಕುಲಗಳೂ ಕೂಡ ದೇವತೆಗಳ ಪಕ್ಷಪಾತಿ ಶಂಭುವಿನೊಡನೆ ಯುದ್ಧ ಮಾಡಲು ಹೊರಡಲಿ. ನನ್ನ ಅಪ್ಪಣೆಯಂತೆ ಧೌಮ್ರರ ನೂರು ಗುಂಪುಗಳು ಕವಚಗಳಿಂದ ವಿಭೂಷಿತರಾಗಿ ಶಂಭುವಿನೊಡನೆ ಕಾದಾಡಲು ಬೇಗನೆ ಹೊರಡಲಿ. ಕಾಲಕೇಯರು, ಮೌರ್ಯರು, ದೌರ್ಹೃದರು, ಕಾಲಕರು ನನ್ನ ಅಪ್ಪಣೆಯಂತೆ ರುದ್ರನೊಂದಿಗೆ ಸಂಗ್ರಾಮಕ್ಕಾಗಿ ರಣ ಸಾಮಗ್ರಿಗಳಿಂದ ಸುಸಜ್ಜಿತರಾಗಿ ಹೊರಡಲಿ. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಸೇನಾಪತಿಗೆ ಹೀಗೆ ಆದೇಶಿಸಿ ಅಸುರರ ರಾಜ ಮಹಾಬಲಿ ದಾನವೇಂದ್ರ ಶಂಖಚೂಡನು ಸಾವಿರಾರು ಪ್ರಕಾರದ ಬಹಳ ದೊಡ್ಡ ಸೈನ್ಯದೊಂದಿಗೆ ಸುತ್ತುವರೆದು ನಗರದಿಂದ ಹೊರಬಿದ್ದನು. ಅವನ ಸೇನಾಪತಿಯು ಯುದ್ಧಶಾಸ್ತ್ರದಲ್ಲಿ ನಿಪುಣನು, ಮಹಾರಥಿಯು, ಮಹಾಶೂರನು, ರಣಭೂಮಿಯಲ್ಲಿ ಮಹಾರಥಿಗಳಲ್ಲಿ ಅಗ್ರಗಣ್ಯನೂ ಆಗಿದ್ದನು. ಹೀಗೆ ಯುದ್ಧದಲ್ಲಿ ವೀರರಿಗೆ ಭಯವನ್ನುಂಟು ಮಾಡುವ ಆ ದಾನವರಾಜನು ಮೂರು ಲಕ್ಷ ಅಕೌಹಿಣಿ ಸೈನ್ಯದ ಮೇಲೆ ಶಾಸನ ಮಾಡುತ್ತಾ ಶಿಬಿರದಿಂದ ಹೊರಟು ಉತ್ತಮೋತ್ತಮ ರತ್ನಗಳಿಂದ ನಿರ್ಮಿತ ವಿಮಾನದಲ್ಲಿ ಆರೂಢನಾಗಿ ಗುರುಗಳನ್ನು ಮುಂದೆ ಮಾಡಿ ಯುದ್ಧಕ್ಕಾಗಿ ಹೊರಟು ಬಿಟ್ಟನು. ಮುಂದುವರಿದು ಪುಷ್ಪಭದ್ರಾ ನದಿಯ ತಟದ ಸಿದ್ಧಾಮಕ್ಕೆ ತಲುಪಿದನು. ಅಲ್ಲಿ ಒಂದು ಮನೋಹರ ವಟವೃಕ್ಷವು ವಿರಾಜಿಸುತ್ತಿತ್ತು. ಆ ಸಿದ್ಧಿ ಕ್ಷೇತ್ರವು ಸಿದ್ಧರಿಗೆ ಉತ್ತಮ ಸಿದ್ಧಿಯನ್ನು ಕೊಡುವುದಾಗಿದೆ. ಪುಣ್ಯಕ್ಷೇತ್ರ ಭಾರತದಲ್ಲಿ ಅದು ಕಪಿಲರ ತಪಸ್ಥಾನವೆಂದು ಹೇಳುತ್ತಾರೆ. ಆ ಭೂಭಾಗವು ಪಶ್ಚಿಮ ಸಮುದ್ರದಿಂದ ಪೂರ್ವಕ್ಕೆ, ಮಲಯ ಪರ್ವತದಿಂದ ಪಶ್ಚಿಮಕ್ಕೂ, ಶ್ರೀಶೈಲದಿಂದ ಉತ್ತರಕ್ಕೂ, ಗಂಧಮಾದನದಿಂದ ದಕ್ಷಿಣದಲ್ಲಿತ್ತು. ಅದರ ಅಗಲ ಐದು ಯೋಜನ ಮತ್ತು ಉದ್ದ ಐದು ನೂರು ಯೋಜನವಾಗಿತ್ತು. ಭಾರತದ ಆ ಭಾಗದಲ್ಲಿ ಉತ್ತಮ ಪುಣ್ಯಪ್ರದವಾದ ಶುದ್ಧ ಸ್ಫಟಿಕದಂತೆ ಸ್ವಚ್ಛ ಜಲದಿಂದ ಪರಿಪೂರ್ಣ ಪುಷ್ಪಭದ್ರಾ ಮತ್ತು ಸರಸ್ವತಿ ಎಂಬ ಎರಡು ರಮಣೀಯ ನದಿಗಳು ಹರಿಯುತ್ತಿದ್ದವು. ಸದಾ ಸೌಭಾಗ್ಯದಿಂದ ಕೂಡಿದ್ದು ಲವಣ ಸಾಗರದ ಪ್ರಿಯ ಭಾರ್ಯೆ ಪುಷ್ಪಭದ್ರ ಸರಸ್ವತಿಯೊಂದಿಗೆ ಹಿಮಾಲಯದಿಂದ ಹೊರಟು ಗೋಮಂತ ಪರ್ವತವನ್ನು ಎಡಕ್ಕೆ ಹಾಕಿ ಪಶ್ಚಿಮ ಸಮುದ್ರಕ್ಕೆ ಸೇರಿಕೊಳ್ಳುತ್ತದೆ. ಅಲ್ಲಿಗೆ ತಲುಪಿದ ಶಂಖಚೂಡನು ಶಿವನ ಸೇನೆಯನ್ನು ನೋಡಿದನು. ಮುನಿಯೇ, ಶಂಖಚೂಡನು ಮೊದಲಿಗೆ ಶಿವನ ಬಳಿಗೆ ಒಬ್ಬ ದಾನವೇಶ್ವರನನ್ನು ದೂತನನ್ನಾಗಿ ಕಳಿಸಿದನು. ಅವನು ಶಿವನಲ್ಲಿ ಯುದ್ಧ ಮಾಡದಿರುವಂತೆ ಹೇಳಿದನು. ಶಿವನು ಅವನಲ್ಲಿ ದೇವತೆಗಳ ರಾಜ್ಯವನ್ನು ಮರಳಿ ಕೊಡುವಂತೆ ತಿಳಿಸಿದನು. ಕೊನೆಗೆ ಮಹೇಶ್ವರನು ಹೇಳಿದನು, ದೂತನೇ, ನಾನು ಯಾರ ಪಕ್ಷವನ್ನು ವಹಿಸುವುದಿಲ್ಲ. ಏಕೆಂದರೆ ನಾನು ಎಂದೂ ಸ್ವತಂತ್ರನಾಗಿರದೆ ಸದಾ ಭಕ್ತರ ಅಧೀನದಲ್ಲೇ ಇರುತ್ತೇನೆ ಹಾಗೂ ಅವರ ಇಚ್ಛೆಯಂತೆ ಅವರ ಕಾರ್ಯವನ್ನು ಮಾಡುತ್ತಾ ಇರುತ್ತೇನೆ. ನೋಡು, ಹಿಂದಿನ ಕಾಲದಲ್ಲಿ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಮೊಟ್ಟ ಮೊದಲಿಗೆ ಪ್ರಳಯ ಸಮುದ್ರದಲ್ಲಿ ಶ್ರೀಹರಿ ಮತ್ತು ದೈತ್ಯಶ್ರೇಷ್ಠ ಮಧು ಕೈಟಭರ ಯುದ್ಧವಾಗಿತ್ತು. ಪುನಃ ಭಕ್ತರ ಹಿತಕಾರಿ ಶ್ರೀ ವಿಷ್ಣುವು ದೇವತೆಗಳು ಪ್ರಾರ್ಥನೆ ಮಾಡಿದಾಗ ಪ್ರಹ್ಲಾದನ ಕಾರಣದಿಂದ ಹಿರಣ್ಯಕಶಿಪುವನ್ನು ವಧಿಸಿದ್ದನು. ಮೊದಲು ನಾನು ತ್ರಿಪುರರೊಂದಿಗೆ ಯುದ್ಧ ಮಾಡಿ ಅವರನ್ನು ಭಸ್ಮ ಮಾಡಿಬಿಟ್ಟಿದ್ದೆ. ಇದನ್ನು ನೀನು ಕೇಳಿರಬಹುದು. ಅದು ಕೂಡ ದೇವತೆಗಳ ಪ್ರಾರ್ಥನೆಯಂತೆ ನಡೆದಿದೆ. ಹಿಂದಿನ ಕಾಲದಲ್ಲಿ ಸರ್ವೇಶ್ವರಿ ಜಗಜ್ಜನನಿಯು ಶುಂಭಾದಿಗಳೊಂದಿಗೆ ಯುದ್ಧ ಮಾಡಿ ಅವರನ್ನು ವಧಿಸಿದುದು ದೇವತೆಗಳು ಪ್ರಾರ್ಥಿಸಿದಾಗಲೇ ಘಟಿಸಿದೆ. ಆ ದೇವತೆಗಳು ಇಂದೂ ಕೂಡ ಬ್ರಹ್ಮನಿಗೆ ಶರಣಾಗಿರುವರು. ಮತ್ತೆ ಆ ದೇವತೆಗಳು ಶ್ರೀಹರಿಯೊಂದಿಗೆ ನನಗೆ ಶರಣಾದರು. ದೂತನೇ, ಹೀಗೆ ಬ್ರಹ್ಮ ವಿಷ್ಣು ದೇವತೆಗಳ ಪ್ರಾರ್ಥನೆಗೆ ವಶನಾಗಿ ದೇವತೆಗಳ ಅಧೀಶ್ವರನಾದ್ದರಿಂದ ನಾನೂ ಕೂಡ ಯುದ್ಧಕ್ಕಾಗಿ ಬಂದಿರುವೆನು. ನೀನು ಕೂಡ ಶ್ರೀಕೃಷ್ಣನ ಶ್ರೇಷ್ಠ ಪಾರ್ಷದನಾಗಿರುವೆ. ಇಂದಿನವರೆಗೆ ಸತ್ತು ಹೋದ ದಾನವರಲ್ಲಿ ನಿನಗೆ ಸಮಾನರಾದವರು ಯಾರೂ ಇಲ್ಲ. ಅದಕ್ಕಾಗಿ ರಾಜನೇ, ದೇವ ಕಾರ್ಯದ ಸಿದ್ಧಿಗಾಗಿ ನಿನ್ನೊಡನೆ ಯುದ್ಧ ಮಾಡುವುದರಲ್ಲಿ ನನಗೆ ಏಕೆ ಲಜ್ಜೆಯಾಗಬೇಕು? ಏಕೆಂದರೆ ನಾನು ಈಶ್ವರನಾಗಿದ್ದೇನೆ. ದೇವತೆಗಳು ನನ್ನನ್ನು ವಿನಯಪೂರ್ವಕ ಕಳಿಸಿರುವರು. ಆದ್ದರಿಂದ ನೀನು ಹೋಗು, ಶಂಖಚೂಡನಲ್ಲಿ ನನ್ನ ಮಾತನ್ನು ತಿಳಿಸು. ಅವನಿಗೆ ಉಚಿತವೆನಿಸಿದಂತೆ ಮಾಡಲಿ. ನನಗಾದರೂ ದೇವತೆಗಳ ಕಾರ್ಯವನ್ನು ಮಾಡಬೇಕಾಗಿದೆ. ಹೀಗೆ ಹೇಳಿ ಕಲ್ಯಾಣಕರ್ತ ಮಹೇಶ್ವರನು ಸುಮ್ಮನಾದನು. ಆಗ ಶಂಖಚೂಡನ ದೂತನು ಅವನ ಬಳಿಗೆ ಹೊರಟು ಹೋದನು.